ನೋಡಿ, ನಾನು ಕೂಡ ನಿನ್ನೆ ಮೊನ್ನೆಯಿಂದ ಟೈಮ್ ನೈನ್ ನ್ಯೂಸ್ ಮೇಲೆ ಏನು ಗದಾಪ್ರಯೋಗ ನಡೀತಾ ಅಂತಕ್ಕಂಥ ನಾನು ಕೂಡ ನೋಡಿದ್ದೀನಿ. ಸುರೇಶ್ ಗೌಡ್ರು ಕೂಡ ನನ್ನ ಪರವಾಗಿ ನಿನ್ನೆ ಪ್ರತಿಕ್ರಿಯೆ ಕೊಟ್ಟವ್ರೆ. ಹಿಂದೆ ಸುಮಾರು ಎರಡು ಮೂರು ತಿಂಗಳ ಹಿಂದೆಗಡೆ ಇದೇ ತಾಲೂಕು ಬಿಜೆಪಿ ತಾಲೂಕು ಅಧ್ಯಕ್ಷ ಕೇವಲ ಯಾಕೆ ಅಂತ ಕೇಳಿ ಹೋಗ್ತಿದ್ದಂಗೆನ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಸೇರಿ ಎಫ್ I R ಮಾಡ್ಸೋಂಥ ಕೆಲಸ ಮಾಡಿದ್ರು. ಟೈಮ್ ನೈನ್ ನ್ಯೂಸ್ ಮೇಲೆ ಮನೆ ಮುಂದಕ್ಕೆ ಬಂದು ಅವ್ಯಾಚ ಶಬ್ದಗಳು ನಿಂದೆ ಮಾಡಿ ಕೂಡ ಬೆದರಿಸಿ ಮೆಸೇಜ್ ಹಾಕಿದ್ರು ಕೂಡ, ಹೊಡಿತೀನಿ ಬಡಿತೀನಿ ಅಂದ್ರು ಕೂಡ ಇನ್ನೂ ಏನೂ ಕಾನೂನು ತಗೊಂತ ಇಲ್ಲ. ಅಂದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಕಾರ್ಯಕರ್ತರು ಏನೇ ಮಾಡಿದ್ರು ಕೂಡ ಯಾರು ಯಾವ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ರು ಏನು ಕಾನೂನು ಕ್ರಮ ಆಗಲ್ಲ. ಅದೇ ಬೇರೆ ಪಾರ್ಟಿ ಜೆ ಡಿ ಎಸ್ ಆಗಲಿ ಬಿಜೆಪಿ ಆಗಲಿ ಬೈಯೋದ್ ಬೇಡ, ಹೊಡೆಯೋದ್ ಬೇಡ, ಗಲಾಟೆ ಮಾಡೋದ್ ಬೇಡ, ಅವ್ರನ್ನ ಜೋರ ಮಾತಾಡ್ಸೋರು ಸಾಕು, ಇಮ್ಮಿಡಿಯೇಟ್ಲಿ ಎಫ್ I R ಆಗಂತ ಕೆಲಸ ಮಾಡ್ತದೆ. ನಾವು ಇನ್ ಎರಡರಿಂದ ಮೂರು ದಿನ ನೋಡ್ತೀವಿ. ಏನಾದ್ರು ಕೂಡ ಟೈಮ್ ನೈನ್ ನ್ಯೂಸ್ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಮೇಲೆ ಎಫ್ I R ಮಾಡ್ಲಿಲ್ಲ ಅಂದ್ರೆ ಡಬಸ್ಪೇಟೆ ಪೊಲೀಸ್ ಮುಂದಗಡೆ ಧರಣಿ ಮಾಡೋಂಥ ಕೆಲಸ ನಾನೇ ಮಾಡ್ತೀನಿ. ಅದು ಅತಿ ಶೀಘ್ರವಾಗಿ ಆಗ್ಬೇಕು. ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಕ್ಕಂಥ ಪತ್ರಕರ್ತರ ಮೇಲೆ ಯಾರು ದಬ್ಬಾಳಿಕೆ ಮಾಡೋಂಥ ಕೆಲಸ ಮಾಡಬಾರ್ದು. ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ. ನಾವ್ ಯಾವತ್ತೂ ಯಾರ ಮೇಲೂ ಮಾಡ್ಲಿಲ್ಲ, ಯಾರ ಮೇಲೂ ಕೂಗಾಡ್ಲಿಲ್ಲ. ಯಾವ್ದೋ ಒಂದು ವಿಡಿಯೋ ಇಟ್ಕೊಂಡು ಅಲ್ಯಾರೋ ಬಂದ್ರು ಅಂತೇಳಿ ನನ್ನ ಮೇಲೆ ಕುದೂರು ಪೊಲೀಸ್ ಸ್ಟೇಷನ್ ಎಫ್ I R ಆಗಂತ ಕೆಲಸ ಆಯ್ತು. ನೆಲಮಂಗಲ ತಾಲೂಕಲ್ಲಿ ಕಂಪ್ಲೇಂಟ್ ಕೊಟ್ಟು ನಲವತ್ತೆಂಟು ಗಂಟೆ ಆದ್ರೂ ಕೂಡ ಅಟ್ಲೀಸ್ಟ್ ಕರೆದಿ ಮಾತಾಡ್ಸೋಂಥ ಕೆಲಸ ಡಬಸ್ಪೇಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಆಗ್ಲಿಲ್ಲ. ಏನಾಗದೆ ಅಂತ ಕೂಡ ಗೊತ್ತಿಲ್ಲ. ನಾವು ನೋಡ್ತೀವಿ ಇವತ್ತು ನಾಳೆ ಏನಾದ್ರು ಕೂಡ ತ್ವರಿತವಾದ ಕಾನೂನು ಕ್ರಮ. ಅದ್ರ ಜೊತೆಲಿ ಆ ಟೈಮ್ ನೈನ್ ಗ್ರೂಪಲ್ಲಿ ನೋಡ್ತಾ ಇದ್ದೀನಿ, ಅವ್ರ ಪರ ಬ್ಯಾಟಿಂಗ್ ಮಾಡ್ತಕ್ಕಂಥವ್ರು, ಕಾಮೆಂಟ್ ಮಾಡ್ತಕ್ಕಂಥವ್ರನ್ನ. ನೀವು ಮಾಡ್ತಕ್ಕಂಥದ್ದೆಲ್ಲ ಸರಿ, ಟೈಮ್ ನೈನ್ ನ್ಯೂಸ್ ಅನ್ನು ಸತ್ಯಾಸತ್ಯನ ಹೊರಗಡೆ ತರ್ತಕ್ಕಂಥ ತಪ್ಪಾ? ಆದ ಕಾರಣ ಇಂಥ ಗೊಡ್ಡು ಬೆದರಿಕೆಗಳು ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನೀವೇನಾದ್ರು ತ್ವರಿತವಾಗಿ ಕಾನೂನು ಕ್ರಮ ತಗೊಂಡ್ಲಿಲ್ಲ ಅಂದ್ರೆ ಅದ್ಯಾಷ್ಟೇ ಕಾಂಗ್ರೆಸ್ ಮುಖಂಡಾಗ್ಲಿ ಬಂಧನ ಆಗೋವರೆಗೂ ಕೂಡ ಬಿಡಲ್ಲ ಅಂತಕ್ಕಂಥದ್ದನ್ನ ನಾನೇ ಚಾಪೆ ದಿಂಬು ಎರಡೂ ರೆಡಿ ಇವೆ. ಡಾಬಸ್ಪೇಟೆ ಪೊಲೀಸ್ ಸ್ಟೇಷನ್ ಮುಂದೆ ರೆಡಿ ಆಗಿರ್ತೀನಿ. ಅವ್ರ ಮುಂದೆ ಕಾನೂನು ಕ್ರಮ ತಗೋಬೇಕು.